ಈ ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯಿಂದ ನಾನು ಬಂದಿದ್ದೀನಿ ಅಂತ ಹೇಳಿಕೊಳ್ತಾರೆ. ನಿಮ್ಮದು ರಾಜಪ್ರಭುತ್ವದ ಹಿನ್ನೆಲೆ ಮುಗಿದೋಯ್ತು, ಸ್ವಾತಂತ್ರ್ಯ ಸಿಕ್ಕ ನಂತರ ಮುಗಿದೋಯ್ತು. ಈಗ ಪ್ರಜಾಪ್ರಭುತ್ವ, ರಾಜರೇನು ಇಂಪಾರ್ಟೆಂಟು, ಅರಮನೆಗಳೇನು ಇಂಪಾರ್ಟೆಂಟು, ಇದು ಅವರ ಮನಸ್ಥಿತಿ. ಅದೊಂಥರ ಸೈದ್ಧಾಂತಿಕ ತಾಕಲಾಟ ಅನಿಸುತ್ತೆ ನನಗೆ.
ಆದರೆ ನಮಗೇನು ಇಲ್ಲಿ ಆಧುನಿಕ ಭಾರತದಲ್ಲಿ ನಮ್ಗೆ ಅಧಿಕೃತವಾಗಿ ಯಾವುದೇ ರೀತಿಯ ಪದವಿ ಇಲ್ಲ, ನಮಗೇನು ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಇಲ್ಲ.
ಎಸ್,
ಅದು 72 ಅಲ್ಲೇ ರದ್ದು ಮಾಡಿದ್ರು, ಪ್ರಿವಿ ಪರ್ಸಸ್ಸು ಮತ್ತು ಏನು ಪ್ರಿವಿಲೇಜಸ್ ಇತ್ತು ಅದು ರದ್ದು ಮಾಡಿದ್ರು.
ಹೌದು ಹೌದು
50ರಲ್ಲಿ ಯಾವ ಸಮಯದಲ್ಲಿ ನಿಮ್ಮ ಮೊದಲಾಗಿ ಇತಿಹಾಸನೂ ಗೊತ್ತಾಗಬೇಕಾಗಿದೆ.
ಹೌದು,
47ಅಲ್ಲಿ ನಾವು ಬರೀ ಅಕ್ಸೆನ್ಷನ್ ಟ್ರೀಟಿಯನ್ನು ಸೈನ್ ಮಾಡ್ತೀವಿ.
ಸೈನ್ ಮಾಡಿದ್ರೆ ಹೌದು,
ಅಂದರೆ ಭಾರತದಲ್ಲಿರುವಂಥದ್ದು ಎಲ್ಲ ರಾಜ್ಯಕ್ಕೆ ಅವ್ರದ್ದೇ ಆದ ಒಂದು ಸ್ವಾತಂತ್ರ್ಯ ಇರುತ್ತೆ. ಅಂದರೆ ಭಾರತದ ಒಳಗಡೆ ಯಾವ ರೀತಿ ಕಾಶ್ಮೀರದಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್, ಸೆಪ್ರೇಟ್ ಕಾನ್ಸ್ಟಿಟ್ಯೂಷನ್ ಇದೆ, ಮೈಸೂರಲ್ಲೂ ಒಂದು ಸೆಪ್ರೇಟ್ ಕಾನ್ಸ್ಟಿಟ್ಯೂಷನ್ ಇರುತ್ತೆ.
ಕಾನ್ಸ್ಟಿಟ್ಯೂಷನ್,
ಆದರೆ ಅದೇ ಗೊತ್ತಾಯಿತು, ಈ ರೀತಿ ಮಾಡಿದ್ರೆ ಭಾರತದ ಏಕತೆಗಾಗಿ ಒಂದು ರೀತಿ ಹಿನ್ನಡೆ ಆಗ್ಬೋದು ಅಂತ. ಈ ನಿಟ್ಟಿನಲ್ಲಿ ಇಲ್ಲ, 50ರಲ್ಲಿ ಎಲ್ಲರೂ ಮರ್ಜ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು.
ಎಸ್,
50ವರೆಗೆ ನಾವೆಲ್ಲರೂ ಮರ್ಜ್ ಮಾಡಿ ಅದು ಭಾರತ ಗಣರಾಜ್ಯ ಅಂತ ನಾವು ಮುಂದುವರಿತಾ ಬಂದಿದ್ದೀವಿ.
ಹ್ಞೂ ಹ್ಞೂ
ಆ ಮರ್ಜ್ ಮಾಡಿರೋ ಕಾರಣಕ್ಕಾಗಿ ಪ್ರಿನ್ಸಸ್ಗೆ ಒಂದು ವಿಶೇಷವಾದ ಹಕ್ಕನ್ನು ಕೊಟ್ಟರು. ಅಂದರೆ ಹಿಂದಿನ ಪ್ರಿನ್ಸ್ಲಿ ಸ್ಟೇಟ್ಸ್ಗೆ, ಅದು ಮೈಸೂರಿಗೂ ಸಹ ಒಂದು ಹಕ್ಕಿದೆ. ಯಾಕಂದರೆ ನಾವು ನಮ್ಮ ಕಿಂಗ್ಡಮ್ ಆಫ್ ಮೈಸೂರು ಒಂದೇ ಅದು ಸ್ವಾತಂತ್ರ್ಯ ಇದ್ದಿದ್ದು, ಟ್ರೀಟಿ ಇದ್ದಿದ್ದು ಬ್ರಿಟಿಷ್ ಜೊತೆ, ಅದು ಎಕ್ಸ್ಟೆಂಡ್ ಆಗಬೇಕಾಗಿತ್ತು ಭಾರತ ಡೊಮಿನಿಯನ್ ಆಫ್ ಇಂಡಿಯಾ ಜೊತೆ. ಆದರೆ ಭಾರತ ಗಣರಾಜ್ಯದಲ್ಲಿ ಸಂಪೂರ್ಣವಾಗಿ ಮರ್ಜ್ ಆಗಿರೋ ಕಾರಣಕ್ಕಾಗಿ, ವಿಲೀನ ಆಗಿರೋ ಕಾರಣಕ್ಕಾಗಿ ನಾವು ಮುಂದುವರಿತಾ ನಿಮಗೆ ಒಂದು ಟೈಟಲ್ ಇರುತ್ತೆ ಮತ್ತು ವಿಶೇಷವಾದ ಕೆಲವು ಹಕ್ಕುಗಳಿರುತ್ತೆ ಮತ್ತು ನಿಮ್ಮ ರೈಟ್ ಟು ಪ್ರಾಪರ್ಟಿ ಇರುತ್ತೆ, ರೈಟ್ ಟು ಸಕ್ಸೆಷನ್ ಇರುತ್ತೆ ಅಂತ 3 ಆರ್ಟಿಕಲ್ಗಳು ಇತ್ತು ನಮಗೆ.
ವಿಲೀನ ಆದರೆ okay, ಓಕೆ,
ಅವರು ಇಂದಿರಾ ಗಾಂಧಿ ಅವರು ಸಮಾಜ ಒಂದು ನ್ಯಾಯ, ಅಗೇನ್ ಸಮಾಜ ನ್ಯಾಯ ಅಂತಲೇ ಹೇಳಿ ಮತ್ತು ಎಲ್ಲರಿಗೂ ಸಹ ಸಮಾನವಾದ ಹಕ್ಕಿದೆ ಅಂತ ಹೇಳಿ ಅದನ್ನು ಕೂಡ 72 ಅಲ್ಲಿ ರದ್ದು, 69ಲ್ಲೇ ರದ್ದು ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. 72 ಅಲ್ಲಿ ಅದು ಏನೋ ಪ್ರಕ್ರಿಯೆ 3 ವರ್ಷ ತಗೋತು, 72 ಅಲ್ಲಿ ಅದು ರದ್ದು ಮಾಡಿದ್ರು. ಅದೆಲ್ಲ ಇತಿಹಾಸ ಬಿಡಿ, ನಮಗೇನು ಅದೇನು ಹೆಚ್ಚು ಕಡಿಮೆ ಏನೂ ಆಗಿಲ್ಲ ಅಷ್ಟೇ.
this is learning thing.
ಅದು ನಾನು 20 ವರ್ಷ ಆದಮೇಲೆ ಹುಟ್ಟಿದ್ದು 92 ಅಲ್ಲಿ.
ಹೊಸ ತಲೆಮಾರಿಗೊಂದು ಕಲಿಕೆ ಇದು. ಎಸ್.
ಸೊ ನಮಗೇನಿದು ಏನಿತ್ತೋ ಇಲ್ವೋ ಅಂತ ನಮಗೇನು ಏನು ಅನುಭವನೂ ಇಲ್ಲ. ಆದರೆ ಒಂದು ರೀತಿ ಅದೆಲ್ಲ ನಡೆದಿರೋ ಕಾರಣಕ್ಕಾಗಿ ನಮಗೇನು ವಿಶೇಷವಾದ ಏನೂ ಹಕ್ಕಿಲ್ಲ. ಈ ಎಲ್ಲ ಆ್ಯಕ್ಟ್ಸ್ಗಳು ಸಿದ್ದರಾಮಯ್ಯ ಪಾಸ್ ಮಾಡಿರೋದು ಅಥವಾ ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಕರ್ನಾಟಕ ಸರ್ಕಾರ ಅದನ್ನು ಅನುಷ್ಠಾನ ಮಾಡಿರೋ ಆ್ಯಕ್ಟ್ಗಳು 96 ಮತ್ತು 98 ಆಗಿದೆ. ಅದು ಸಹ 98ರಲ್ಲಿ ನಾವು ಮೈಸೂರು ಪ್ಯಾಲೇಸ್ ಏನು ಅವರು ಪೊಸೆಷನಲ್ಲಿ ಇದ್ದಿದ್ದು ಸರ್ಕಾರ 72 ಇಂದ 98ಗೆ, ಆ ಕೇಸನ್ನು ಗೆದ್ವಿ. ನಮ್ಮ ತಂದೆಯವರ ಕೇಸ್ ಗೆದ್ದು ಅವ್ರು ಹೇಳಿದರು Mysuru palace has to be handed over ಅಂತ ಇನ್ 1 ಮಂತ್. ಅವ್ರು ಹ್ಯಾಂಡ್ ಓವರ್ ಮಾಡ್ದೇ 3 ತಿಂಗಳು ಮುಂದೆ ಮೈಸೂರು ಪ್ಯಾಲೇಸ್ ಅಕ್ವಿಸಿಷನ್ ಆ್ಯಕ್ಟನ್ನು ಪಾಸ್ ಮಾಡಿದ್ರು. ನಮಗೆ ಆ ಸರ್ಕಾರದಲ್ಲಿ ನಂಬಿಕೆ ಇರೋ ಕಾರಣಕ್ಕಾಗಿ ನಾವು ಯಾವುದೇ ರೀತಿ ಕಂಟೆಂಪ್ಟ್ ಹಾಕಿಲ್ಲ, ಏನೂ ಮಾಡಲಿಲ್ಲ. ಸರ್ಕಾರ ಇಲ್ಲ, ಅವರು ಏನು ಕೋರ್ಟ್ ಡಿಸಿಷನ್ ಬಂದಿದ್ದಾರೆ ಅದನ್ನು ಅನುಷ್ಠಾನ ಮಾಡ್ತಾರೆ ಅಂತ ನಂಬಿಕೆ ಇರೋ ಕಾರಣಕ್ಕಾಗಿ ನಾವು ಸಹ ತಾಳ್ಮೆಯಿಂದ ಇದ್ವಿ. ನೋಡೋಕ್ಕೆ ಹೋದರೆ ಅವರು ಇನ್ನೊಂದು ಅಕ್ವಿಸಿಷನ್ ಆ್ಯಕ್ಟ್ ಹಾಕಿದ್ದಾರೆ ನಮಗೆ. ಸರಿ ಬಿಡಿ, ನಾವು ಸಹ ಏನೋ ನ್ಯಾಯಾಲಯ ಇದೆ, ಏನೋ ವ್ಯವಸ್ಥೆ ಇದೆ, ಅದರ ಮೂಲಕನೇ ಸಹ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ.